ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ K T T V Kannada, ನಾನು ನಿಮ್ಮ ಪ್ರವೀಣ್ ಹಡ್ಪದ್.
ಬಾಗಲಕೋಟೆ ಜಿಲ್ಲೆಯಲ್ಲಿ ಹಲವಾರು ಸೈಬರ್ ಕ್ರೈಮ್ಗಳು ಈಗಾಗಲೇ ವರದಿಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಕೂಡ ಸುಮಾರು ನಲವತ್ತೈದು ಪ್ರಕರಣಗಳು ವರದಿಯಾಗಿದೆ. ಮತ್ತು ನಮ್ಮಲ್ಲಿ ಒನ್ ನೈನ್ ತ್ರೀ ಜೀರೋ ಅಂತೇಳಿ ಒಂದು ಸಹಾಯವಾಣಿ ಇದೆ. ಆ ಸಹಾಯವಾಣಿಗೆ ಪ್ರತಿನಿತ್ಯ ನಾಲ್ಕರಿಂದ ಐದು ಕರೆಗಳು ಬರ್ತಾ ಇದೆ. ಸೊ ಅದರ ಅರ್ಥ ಏನು ಅಂತಂದರೆ, ಪ್ರತಿನಿತ್ಯ ನಮ್ಮ ಜಿಲ್ಲೆಯಲ್ಲಿ ನಾಲ್ಕರಿಂದ ಐದು ಜನ ಈ ಸೈಬರ್ ಕ್ರೈಮ್ಗೆ ಒಳಗಾಗ್ತಾ ಇದ್ದಾರೆ, ಮೋಸಕ್ಕೆ ಒಳಗಾಗ್ತಾ ಇದ್ದಾರೆ. ಇದು ವರದಿ ಆಗ್ತಕ್ಕಂಥದ್ದು. ಇನ್ನು ವರದಿ ಆಗದೇ ಇರತಕ್ಕಂಥದ್ದು ಬಹಳಷ್ಟು ಇರುತ್ತೆ. ಸೊ ಇದನ್ನು ಕಂಡಾಗ ಇದು ಬಹಳ ಗಂಭೀರವಾದಂಥ ಒಂದು ಒಂದು ಪರಿಸ್ಥಿತಿ ಅಂಥೇಳಿ ನಾನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾಲ್ಕು ಕೋಟಿ ಐವತ್ತಾರು ಲಕ್ಷ ಸುಮಾರು ಹಣ ಅಷ್ಟು ಅವರು ಮೋಸಕ್ಕೆ ಒಳಗಾಗಿದ್ದಾರೆ. ಇದು ರಿಪೋರ್ಟ್ ಆಗಿದಂಥ ಒಂದು ವರದಿ, ಇದು ಸಂಗತಿ. ಮತ್ತು ಇದರಲ್ಲಿ ನಾವು ಒಂದು ಕೋಟಿ ಎರಡು ಲಕ್ಷದಷ್ಟು ಆ ಹಣವನ್ನು ಫ್ರೀಸ್ ಮಾಡಿ ಅವರಿಗೆ ಮರಳಿ ಕೊಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇದು ಯಾವ ರೀತಿ ಮೋಡಸ್ ಇರುತ್ತೆ ಇದರಲ್ಲಿ ಅಂತಂದರೆ, ನಿಮಗೆ ಮೊಬೈಲ್ ಮೂಲಕ ಫೋನ್ ಕರೆಗಳು ಬರ್ಬೋದು, ವಾಟ್ಸಪ್ನಲ್ಲಿ ನಿಮಗೆ ಮೆಸೇಜ್ಗಳು ಬರ್ಬೋದು ಮತ್ತು ಲಿಂಕ್ಗಳು ಬರ್ಬೋದು, ಫೇಸ್ಬುಕ್ನಲ್ಲೂ ಕೂಡ ನಿಮಗೆ ಮೆಸೇಜ್ ಬರ್ಬೋದು ಅಥವಾ ಲಿಂಕ್ಗಳು ಬರ್ಬೋದು. ಈ ಥರ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಯಾರ್ದು ಸ್ಮಾರ್ಟ್ಫೋನ್ ಇರ್ತದೆ, ಆ ಸ್ಮಾರ್ಟ್ಫೋನಿಗೆ ಅವರು ಮೆಸೇಜ್ ಕಳಿಸೋದ್ರ ಮೂಲಕ, ಫೋನ್ ಕರೆ ಮಾಡೋದ್ರ ಮೂಲಕ, ಜೊತೆಗೆ ಲಿಂಕ್ಗಳನ್ನು ಕಳಿಸೋದ್ರ ಮೂಲಕ ತಮ್ಮನ್ನು ಸಂಪರ್ಕ ಮಾಡಿ ಆ ಮೋಸದ ಜಾಲದಲ್ಲಿ ಜನರನ್ನು ಅವರು ಒಳಪಡಿಸ್ತಾ ಇದ್ದಾರೆ. ಕೆಲವೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ಪಾರ್ಟ್ ಟೈಮ್ ಜಾಬ್ ಅಂತ ಹೇಳ್ತಾರೆ. ಪಾರ್ಟ್ ಟೈಮ್ ಜಾಬ್ ಅಂತಂದರೆ ಏನು, ನಿಮಗೊಂದು ಮೆಸೇಜ್ ಬರ್ತದೆ, ನೀವು ಇಂಥ ಪಾರ್ಟ್ ಟೈಮ್ ಜಾಬ್ ಮಾಡಿ, ಮನೆಯಲ್ಲೇ ಕುಳಿತುಕೊಂಡು ಪಾರ್ಟ್ ಟೈಮ್ ಜಾಬ್ ಮಾಡಿ, ಈ ಪಾರ್ಟ್ ಟೈಮ್ ಜಾಬ್ಗೆ ನಿಮಗೆ ಒಂದು ತಿಂಗಳಿಗೆ ಇಷ್ಟು ಸಂದಾಯ ನಿಮಗೆ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಆಸೆ ಹುಟ್ಟಿಸ್ತಾರೆ. ಆ ಜನರು ಅದರ ಆಸೆಗೆ ಅದನ್ನು ಅವರು ಅದಕ್ಕೆ ಸ್ಪಂದಿಸ್ತಾರೆ. ಸ್ಪಂದನೆ ಮಾಡಿ ಮುಂದೆ ಹೋದಾಗ ಗೊತ್ತಾಗುತ್ತೆ ಅದು ಅವರು ಮೋಸಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿ. ಹಾಗೆ ಹಲವಾರು ಪ್ರಕರಣಗಳು ಬಾಗಲಕೋಟೆ ಜಿಲ್ಲೆಯಾದ್ಯಂತ ಈಗ ವರದಿಯಾಗಿದೆ. ಜೊತೆಗೆ ಟ್ರೇಡಿಂಗ್ ಆಫ್ ಶೇರ್ಸ್ ಅಂದರೆ ನೀವು ಆನ್ಲೈನ್ ಶೇರ್ ಖರೀದಿ ಮತ್ತು ಮಾರಾಟ ಮಾಡುವಂಥ ಒಂದು ಆ್ಯಪು ಇದೆ. ಅದರಲ್ಲಿ ನಿಮಗೆ ಒಳ್ಳೆಯ ಒಂದು ನಿಮಗೆ ರಿಟರ್ನ್ ಸಿಗುತ್ತೆ, ಇದನ್ನು ಮಾಡಿ ಅಂಥೇಳಿ ಆ ಥರದ್ದು ಮೆಸೇಜ್ಗಳೆಲ್ಲ ಬರ್ತದೆ. ಆವಾಗ ಅದನ್ನು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಂತರ ನೀವು ಒಂದು ವೇಳೆ ಶೇರ್ನಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಹಾಗೆ ಮುಂದೆ ಹೆಜ್ಜೆ ಇಟ್ಕೊಂತ ಹೋ ಹೋಯಿತು ಅಂತಂತಂದರೆ ಸಾಕಷ್ಟು ಜನ ಇದರಲ್ಲೂ ಕೂಡ ದುಡ್ಡನ್ನು ಕಳ್ಕೊಂಡಿದ್ದಾರೆ. ಯಾವುದೇ ಒಂದು ಫೇಕ್ ಆ್ಯಪ್ನ ನೀವು ಅಸೆಸ್ ಮಾಡಿ ನೀವು ಅದನ್ನು ಹಾಕ್ಕೊಳ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಆಸೆ ಆಮಿಷಕ್ಕೆ ಒಡ್ಡಾಗಿ ಒಡ್ಡಿ ನೀವು ಹೆಚ್ಚಿನ ಒಂದು ದುಡ್ಡನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರಬಾರ್ದು ಅನ್ನುವಂಥದ್ದು ಒಂದು ನಿಟ್ಟಿನಲ್ಲಿ ಈ ಒಂದು ಮಾತಿದೆ. ನೆಕ್ಸ್ಟು ನಿಮಗೆ ಉಡುಗೊರೆ ಬಂದಿದೆ, ಉಚಿತ ಒಂದು ಯಾವುದೋ ಮೊಬೈಲ್ ಬಂದಿದೆ, ನಿಮಗೆ ಬೇರೆ ದೇಶದಿಂದ ಈ ಥರದ್ದು ಒಂದು ಯಾವುದೋ ಉಡುಗೊರೆ ಬಂದಿದೆ ಅಂತೇಳಿ ಮೆಸೇಜ್ ಬರ್ತದೆ. ಅದಕ್ಕೆ ರೆಸ್ಪಾಂಡ್ ಮಾಡಿ ಸಾಕಷ್ಟು ಜನ ಹಣವನ್ನು ಕಳೆದುಕೊಂಡಿದ್ದಾರೆ. ಇತ್ತೀಚೆಗೆ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಬಂದಿದೆ. ಡಿಜಿಟಲ್ ಅರೆಸ್ಟ್ ಬಾಗಲಕೋಟ್ನಲ್ಲೂ ಕೂಡ ಪ್ರಕರಣಗಳು ದಾಖಲಾಗಿದೆ. ಇದು ಹೇಗೆ ಅಂತಂದರೆ, ಒಬ್ಬ ವ್ಯಕ್ತಿಗೆ ನಾನು ಯಾವುದೋ ಒಂದು ಏಜೆನ್ಸಿಯಿಂದ ಕರೆ ಮಾಡ್ತಾ ಇದ್ದೀನಿ, ಉದಾಹರಣೆಗೆ ಸಿ ಬಿ ಐ ಆಗಿರ್ಬೋದು ಅಥವಾ ಸಿ ಐ ಡಿ ಆಗಿರ್ಬೋದು ಅಥವಾ ಇ ಡಿ ಆಗಿದೆ, ಇಂಥ ಯು ಯು ಪಿ ಪೊಲೀಸ್ ಇದ್ದೀವಿ, ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ವ್ಯಕ್ತಿಗಳಿಗೆ ವಿಡಿಯೋ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ ಮಾಡಿ ಅವ್ರಿಗೆ ಏನು ಹೇಳ್ತಾರೆ ಅಂತಂದರೆ, ನಿಮ್ಮ ಮೊಬೈಲ್ ಸಂಖ್ಯೆ ಅಥವಾ ನಿಮ್ಮ ಆಧಾರ್ ಸಂಖ್ಯೆ ಇಂತಿಂಥ ಕ್ರೈಮ್ನಲ್ಲಿ ಭಾಗಿಯಾಗಿದೆ, ಅದಕ್ಕೆ ನಿಮ್ಮನ್ನು ಎನ್ಕ್ವೈರಿ ಮಾಡಬೇಕಾಗಿದೆ, ನೀವು ಆನ್ಲೈನ್ ಎನ್ಕ್ವೈರಿ ಮಾಡಬೇಕಾಗಿದೆ, ನೀವು ವಿಡಿಯೋ ಕಾಲ್ನಲ್ಲಿ ನಮಗೆ ಉತ್ತರ ಕೊಡಿ ಅಂತೇಳಿ ಶುರು ಮಾಡ್ತಾರೆ. ಇದರಲ್ಲಿ ಭಯ ಹುಟ್ಟಿಸ್ತಾರೆ. ನೀವು ಒಂದು ವೇಳೆ ನಮಗೆ ಸರಿಯಾಗಿ ಎನ್ಕ್ವ ಎನ್ಕ್ವೈರಿಗೆ ಸ್ಪಂದನೆ ಮಾಡದೇ ಇದ್ದರೆ ನಿಮ್ಮನ್ನು ನಾವು ಅರೆಸ್ಟ್ ಮಾಡ್ತೀವಿ, ಅಲ್ಲೇ ಬಂದು ಅರೆಸ್ಟ್ ಮಾಡ್ತೀವಿ, ಅಥವಾ ನಿಮಗೆ ಕಾನೂನಿನಲ್ಲಿ ಮುಂದಿನ ಕ್ರಮ ವಹಿಸ್ತೀವಿ ಹಾಗೆ ಹೀಗೆ ಅಂತೇಳಿ ವಿಡಿಯೋ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ ಇದರಲ್ಲಿ ಸಾಕಷ್ಟು ಜನ ಹೆದರಿ ಬೇರೆ ಯಾರಿಗೂ ಹೇಳ್ದೇನೂ ಕೂಡ ಮನೇಲಿ ಒಂದು ದಿನ ಎರಡು ದಿನನೂ ಕೂಡ ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿ ಸಾಕಷ್ಟು ಹಣವನ್ನು ಅವರು ಜನರು ಕಳ್ಕೊಂಡಿದ್ದಾರೆ ಈ ಒಂದು ನಿಟ್ಟಿನಲ್ಲಿ. ಇದಕ್ಕೆ ನಾನು ಹೇಳಬೇಕೇನು ಅಂತಂದರೆ, ಯಾವುದೇ ಕಾರಣಕ್ಕೂ ಯಾವ ಸೆಕ್ಯೂರಿಟಿ ಏಜೆನ್ಸಿನೂ ಕೂಡ ನಿಮಗೆ ವಿಡಿಯೋ ಕಾಲ್ ಮಾಡಿ ಇಂಟ್ರಾಗೇಷನ್ ಮಾಡೋದಿಲ್ಲ. ಹಾಗೇನಾದರೂ ನೀವು ಯಾವುದಾದ್ರೂ ಒಂದು ಕ್ರೈಮ್ನಲ್ಲಿ ಭಾಗಿಯಾಗಿದ್ದರೆ ನೇರವಾಗಿ ನಿಮಗೆ ರೈಟಿಂಗ್ನಲ್ಲಿ ನೋಟಿಸ್ ಬರುತ್ತೆ, ಅದರಲ್ಲಿ ಎಲ್ಲ ಇನ್ಫಾರ್ಮೇಷನ್ ಅವರು ಕೊಟ್ಟಿರ್ತಾರೆ. ಯಾರು ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಯಾವ ಪೊಲೀಸ್ ಸ್ಟೇಷನಿಂದ ಬಂದಿದೆ, ಎಲ್ಲನೂ ಕೂಡ ವಿತ್ ಮೊಬೈಲ್ ನಂಬರ್ ಇರುತ್ತೆ, ನೀವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಆನ್ಲೈನ್ನಲ್ಲಿ ವಿಡಿಯೋ ಕಾಲ್ ಮೂಲಕ ನೀವು ಇಂಟ್ರಾಗೇಷನ್ಗೆ ಒಳಗ ಒಳಗಾಗುವಂಥ ಅವಶ್ಯಕತೆ ಇಲ್ಲ, ಭಯ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ನೀವು ರೆಸ್ಪಾಂಡ್ ಮಾಡಿ ನೀವು ದುಡ್ಡನ್ನು ಕಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದೇ ರೀತಿ ಬಿಸ್ನೆಸ್ ಫ್ರಾಡ್ ಮಾಡ್ತಾರೆ. ಎಷ್ಟೋ ಜನ ಗೊತ್ತಿರುತ್ತೆ, ಇವರು ಕೆಲವು ಜನ ಕೆಲವೊಂದು ಬಿಸ್ನೆಸ್ ಮಾಡಲಿಕ್ಕೆ ಉತ್ಸುಕರಾಗಿರ್ತಾರೆ. ಈ ಥರದ ಒಂದು ಡೀಲರ್ಶಿಪ್ ಇದೆ, ಯಾವುದೋ ಒಂದು ಪ್ರತಿಷ್ಠಿತ ಕಂಪ್ನಿಯ ಹೆಸರನ್ನು ತೆಗೆದುಕೊಂಡು ನಿಮಗೆ ಈ ಒಂದು ಕಂಪ್ನಿ ಡೀಲರ್ಶಿಪ್ ಕೊಡಿಸ್ತೀವಿ, ಆ ಒಂದು ಕಂಪ್ನಿಯ ಡೀಲರ್ಶಿಪ್ ಕೊಡಿಸ್ತೀವಿ ಅಂತ ಹೇಳಿ ಅದರಲ್ಲೂ ಕೂಡ ಜನ ದುಡ್ಡು ಹಾಕ್ಸ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ಆನ್ಲೈನ್ ಯಾವುದೇ ಕಾರಣಕ್ಕೂ ಕೂಡ ನೀವು ನಂಬಕ್ಕೆ ಹೋಗಬೇಡಿ ಮತ್ತು ಅದನ್ನು ಪೂರ್ಣ ರೂಪದಲ್ಲಿ ನೀವು ವೆರಿಫೈ ಮಾಡಿ, ನೀವು ಒಂದು ಒಂದು ಬಾರಿ ಫಿಸಿಕಲ್ ಆಗಿ ಅದು ಯಾವ ಜಾಗದಿಂದ ಬಂದಿದೆ ವಿಸಿಟ್ ಮಾಡಿ. ಅಷ್ಟು ಮೀರಿ ನಿಮ್ಗೆ ಏನಾದರೂ ಇದರಲ್ಲಿ ಸಂಶಯ ಇತ್ತು ಅಂತಂದರೆ ಹತ್ತಿರದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಗೆ ಹೋಗಿ ಈ ಥರ ಮಾಹಿತಿಯನ್ನು ನೀಡಿ, ಅದು ನಿಮಗೆ ಖಾತ್ರಿ ಆದಮೇಲೆ ಮುಂದುವರಿರಿ. ಇಲ್ಲ ಅಂತಂದರೆ ದುಡ್ಡು ಕಳ್ಕೊಳ್ಳುವಂಥ ಪ್ರಸಂಗವನ್ನು ನೀವು ಎದುರಿಸಬೇಡಿ. ನಂತರ ಇತ್ತೀಚೆಗೆ ಕೆಲವೊಂದು ಪ್ರಕರಣಗಳು ದಾಖಲಾಗಿದೆ. ಅದೇನು ಅಂತಂದರೆ, ಒಂದು ಎ ಪಿ ಕೆ ಫೈಲನ್ನು ನಿಮಗೆ ಕಳಿಸ್ಕೊಡ್ತಾರೆ. ಅದು ಕೆಲವೊಂದು ಸಂದರ್ಭದಲ್ಲಿ ನೀವು ಗೊತ್ತಾಗದೇನೋ ಅಥವಾ ಗೊತ್ತಿಲ್ಲದೇನೋ ನೀವು ಎ ಪಿ ಕೆ ಫೈಲ್ ಅದನ್ನು ನೀವು ಪ್ರೆಸ್ ಮಾಡಿದ್ರಿ ಅಂತಂದರೆ ನಿಮ್ಮ ಮೊಬೈಲ್ ಕಂಪ್ಲೀಟಾಗಿ ಹ್ಯಾಕ್ ಆಗಿ ಯಾರು ಎ ಪಿ ಕೆ ಫೈಲ್ ಕಳಿಸಿರ್ತಾರೆ ಆ ಮೊಬೈಲ್ಗೆ ನಿಮ್ಮ ಕಂಪ್ಲೀಟ್ ಕಂಟ್ರೋಲ್, ನಿಮ್ಮ ಮೊಬೈಲ್ ಕಂಟ್ರೋಲ್ ಅವ್ರಿಗೆ ಹೋಗ್ಬಿಡ್ತದೆ. ಆವಾಗ ನಿಮ್ಮ ಆ ಮೊಬೈಲ್ನಲ್ಲಿರ್ತಕ್ಕಂಥ ಬ್ಯಾಂಕಿಂಗ್ ಆ್ಯಪ್ ಮೂಲಕ ಅವರು ಹಣವನ್ನು ತಮ್ಮ ನಿಮ್ಮ ಅಕೌಂಟಿಂದ ಅವರ ಅಕೌಂಟಿಗೆ ವರ್ಗಾವಣೆ ಮಾಡ್ತಾರೆ. ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬಂದರೆ ಅವ್ರಿಗೂ ಕೂಡ ಒ ಟಿ ಪಿ ಬರುತ್ತೆ. ನಿಮ್ಮ ಮೊಬೈಲ್ಗೆ ಯಾವುದಾದ್ರೂ ಇನ್ಫಾರ್ಮೇಷನ್ ಬಂದರೆ ಅವ್ರ ಮೊಬೈಲ್ಗೆ ಇನ್ಫಾರ್ಮೇಷನ್ ಬರುತ್ತೆ. ಸೊ ಅದು ಎ ಪಿ ಕೆ ಫೈಲು, ಅದರಲ್ಲೂ ವಿಶೇಷವಾಗಿ ಮಕ್ಕಳ ಕೈಯಲ್ಲಿ ಕೊಟ್ಟಾಗ ಈ ಥರದ್ದು ಸಂದರ್ಭಗಳು ಒದಗಿ ಬರ್ತದೆ. ಅದನ್ನು ಕೂಡ ನೀವು ಅವಾಯ್ಡ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಅನ್ನೋನ್ ಸೋರ್ಸಿಂದ, ನಿಮಗೆ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ಸೋರ್ಸಿಂದ ಎ ಪಿ ಕೆ ಫೈಲನ್ನು ನೀವು ಕ್ಲಿಕ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ಏನಂತಂದರೆ, ನಿಮಗೆ ವಿಡಿಯೋ ಕಾಲ್ ಬರ್ತದೆ. ವಿಡಿಯೋ ಕಾಲ್ನಲ್ಲಿ ನೀವು ರಿಸೀವ್ ಮಾಡ್ತೀರಿ.
ವಿಡಿಯೋ ಕಾಲ್ ರಿಸೀವ್ ಮಾಡಿದ ತಕ್ಷಣ ಆ ಕಡೆ ಇರ್ತಕ್ಕಂಥ ವ್ಯಕ್ತಿ ನಿಮಗೆ ಕಾಣೋದಿಲ್ಲ. ಒಂದು ಎರಡು ಮೂರು ಸೆಕೆಂಡು ಅಥವಾ ಒಂದು ನಾಲ್ಕೈದು ಸೆಕೆಂಡು ನೀವು ವಿಡಿಯೋ ಕಾಲ್ ನೀವು ಆ್ಯಕ್ಟಿವ್ ಇಟ್ಟು ನಂತರ ಅದನ್ನು ಡಿಸ್ಕನೆಕ್ಟ್ ಮಾಡ್ತೀರಿ. ಮಾಡಿ ಆದಮೇಲೆ ನಿಮಗೆ ಒಂದು ವಿಡಿಯೋ ಮೆಸೇಜ್ ಕಳಿಸ್ತಾರೆ. ಅದರಲ್ಲಿ ಏನಿರುತ್ತೆ, ನೀವು ವಿಡಿಯೋ ಕಾಲ್ ಮಾಡಿದಾಗ ನಿಮ್ಮ ಫೋಟೋ ಅವರಿಗೆ ಅದು ರೆಕಾರ್ಡ್ ಮಾಡಿರ್ತಾರೆ.
ನಿನ್ನೆ ಸಿ ಐ ಡಿ ಅವರು ಅವ್ರನ್ನ ಅರೆಸ್ಟ್ ಮಾಡ್ಯಾರ, ವಶಕ್ಕೆ ತಗೊಂಡಿದ್ದಾರೆ.
ವಶಕ್ಕೆ ತಗೊಂಡಿದ್ದಾರೆ ರಾಜೀವ್ ಕಪ್ನೂರ ಆ್ಯಂಡ್ ಐದು ಐದು ಮಂದಿ ಸೇರಿ.
ಬಿಜೆಪಿ ನಿಮ್ಮ ಗೌರ್ಮೆಂಟ್ ಇದ್ದಾಗ ರಾಜೀನಾಮೆ ಪಡೆದಂತ ಈಶ್ವರಪ್ಪನವರು ಈಗ ಅವರು
ನೋಡಿ, ನಮ್ಮ ಸರ್ಕಾರ ಇದ್ದಾಗ ಆವಾಗಲೂ ಕೂಡ ಈಶ್ವರಪ್ಪವ್ರದ್ದೇನು ಪಾತ್ರ ಇರಲಿಲ್ಲ. ಆದರೆ ತನಿಖೆಗೆ ಮುಕ್ತವಾಗಿರಬೇಕು ಅನ್ನುವಂಥ ಕಾರಣದಿಂದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದರು. ಇವತ್ತು ಅವೆಲ್ಲವನ್ನೂ ಗಾಳಿಗೆ ತೂರಿ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಈಗಾಗಲೇ ಹಲವಾರು ವಿಚಾರಗಳು ಅಲ್ಲಿಯ ಸಾರ್ವಜನಿಕರಿಗೆ ಗೊತ್ತಿದೆ.
ನಾ ನಂದ ಬಾರ ಆಗೈತಿ, ತೆಗಿನ್ ತೆಗಿಯೋ ಪಾಪ
ಈಗ ತನಿಖೆಯಲ್ಲೆಲ್ಲ ಹೊರಗಡೆ ಬರ್ತದೆ.
ಸರ್, ಎಸ್ಪೆಷಲಿ ಇನ್ನೊಂದು ಕಾಂಗ್ರೆಸ್ನಲ್ಲಿ ಸರ್ ಈಗ ಆಂತರಿಕ ಕಲಹ ಮತ್ತಷ್ಟು ತಾರಕಕ್ಕೆ ಡಿನ್ನರ್ ಪಾರ್ಟಿ ವಿಚಾರಕ್ಕಾಗಿ
ಕಾಂಗ್ರೆಸ್ನ ಆಂತರಿಕ ಡಿನ್ನರ್ ಪಾರ್ಟಿಗಳೆಲ್ಲ ನಡೀತಾ ಸಮಾವೇಶ ರದ್ದು ಮಾಡ್ರಿ ಅಂತ ಹೈಕಮಾಂಡ್.
ನನಗೆ ಅವರ ಡಿನ್ನರ್ ಮಾಡಲಿ, ಲಂಚ್ ಮಾಡಲಿ, ಅದು
ಓಕೆ ರವಿವಾರ ಲೋಗೋ ಮುಸ್ತ್ರಿ ಲೋಗೋ ಮುಸ್ತ್ರಿ
ಏನು ಮಾಡಲ್ಲ ಅಣ್ಣ?
ಅವರ ಆಂತರಿಕ ವಿಚಾರ, ನಮ್ಗೆ ಸಂಬಂಧ ಇಲ್ಲ. ಆದರೆ ರಾಜ್ಯ ಇಷ್ಟು ಆರ್ಥಿಕವಾಗಿ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ, ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ, ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ಸರಿಯಾದ ವೇತನ ಸಿಗ್ತಾ ಇಲ್ಲ, ರೈತರಿಗೆ ಪರಿಹಾರ ಸಿಗ್ತಾ ಇಲ್ಲ, ಬಾಣಂತರ ಸಾವು ಆಗ್ತಾ ಇದೆ, ಸರಣಿ ಸಾವಾಗ್ತಾ ಇದೆ.
ಸಂಧ್ಯಾ ನಿಂದರ್ಸೋಣ
ಇಷ್ಟು ಅಗಾಧವಾಗಿರುವಂಥ ಸಮಸ್ಯೆ ಇರುವಾಗ ಇವರು ಎಲ್ಲವನ್ನೂ ಬಿಟ್ಟು ತಮ್ಮ ರಾಜಕಾರಣವೇ ಬಹಳ ಮುಖ್ಯವಾಗಿದೆ.
ಬೈಲಿಕ್ಕೆ ಕರ್ ತೊಗೊಂಡಿದ್ರಿ.
ಯಾರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದೇ ಬಹಳ ಮಹತ್ವವಾಗಿದೆ. ಯಾವ ಉದ್ದೇಶಕ್ಕಾಗಿ ಜನ ಅವ್ರನ್ನ ಆರಿಸಿ ಕಳಿಸಿದ್ರು ಅದನ್ನು ಸಂಪೂರ್ಣವಾಗಿ ಮರೆತು ಇವತ್ತು ತಮ್ಮ ಕುರ್ಚಿಯ ಭದ್ರತೆಯ ಆಟವನ್ನು ಆಡ್ತಾ ಇದ್ದಾರೆ ಹೊರತಾಗಿ ರಾಜ್ಯದ ಜನತೆಯ ಸಂಕಷ್ಟವನ್ನು ದೂರ ಮಾಡೋದಕ್ಕೆ ಇವ್ರಿಗೆ ಸಮಯ ಇಲ್ಲ.
ಒಂದ್ ಕಡೆ ಇಲ್ಲಿ ಕರ್ನಾಟಕಕ್ಕೆ ತಿರುಗಾಡ್ತಾ ಇರೋದು ಉತ್ತರ ಭಾರತದಲ್ಲಿ.
ಅಲ್ಲ, ಅವರು ಅಲ್ಲ, ಅವರು ಮಂದಿರಕ್ಕೆ ಹೋಗಲಿ, ಎಲ್ಲರೂ ಹೋಗಲಿ, ನಮಗೆ ಅದು ಅವರ ವೈಯಕ್ತಿಕ ವಿಚಾರ. ಪ್ರಶ್ನೆ ಏನು ಅಂತಂದರೆ, ಯಾವ ಸಂದರ್ಭದಲ್ಲಿ ಜನರ ಸಂಕಷ್ಟಕ್ಕೆ ಧಾವಿಸಬೇಕಾಗಿತ್ತು ಸರ್ಕಾರ, ಮಂತ್ರಿಗಳು, ಇವತ್ತು ಅವರವರ ವೈಯಕ್ತಿಕ ಮತ್ತು ಅವರವರ ಕುರ್ಚಿಗೆ ಇವತ್ತು ತಮ್ಮ ರಣನೀತಿಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಜನರನ್ನು ಸಂಪೂರ್ಣವಾಗಿ ಮರ್ತಿರುವಂಥದ್ದು, ಜನರ ಸಂಕಷ್ಟದಲ್ಲಿರೋದನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿರುವಂಥದ್ದು ಈ ರಾ ಈ ರಾಜ್ಯದ ನಮ್ಮ ದುರ್ದೈವ ಅಂತ ಅನಿಸ್ತದೆ.
ಸಿದ್ದು ಸರ್ ಡೌಟ್ ನೆರಳಿಗೆ ಹೊಂಟದ. ಹ್ಮ್ ಇದೆಲ್ಲ ನೋಡಿದ್ರೆ ಸಿದ್ದರಾಮಯ್ಯ ಕುರ್ಚಿ ಎಲ್ಲೋ ಒಂದ್ ಕಡೆ ಶೇಕ್ ಆಗುವಂಥದ್ದು, ಆದಷ್ಟು ಬೇಗ ಇದಾಗುವಂತ
ನಾನು ಮೊನ್ನೆನೇ ಮೊನ್ನೆನೇ ಹೇಳಿದ್ದೀನಿ, ಪ್ರಾರಂಭ ಮುಖ್ಯಮಂತ್ರಿ ಆಗುವ ಪ್ರಕ್ರಿಯೆಯಲ್ಲಿನೇ ಮೊಳಕೆಯಲ್ಲೇ ಒಡಕಿದೆ. ಹೀಗಾಗಿ ಅದು ಈಗ ದೊಡ್ಡ ಪ್ರಮಾಣದಲ್ಲಿ ಬರುವಂಥ ದಿನಗಳಲ್ಲಿ.
ಸರ್, ತಾವು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥವ್ರು. ಸಿದ್ದರಾಮಯ್ಯ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಏನಾಗಿಲ್ಲ, ಗ್ಯಾರಂಟಿ ಇದೆ.
ಏ ಅಣ್ಣ, ಕ್ಯಾಮ್ರಾ ಅಂತವ್ರು
ತಾವು ಕನ್ಕೊಂಡಂಗೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಎಲ್ಲಿ ಬಂದಿದೆ ಸರ್?
ಅವರು ಖಂಡಿತವಾಗಿಯೂ ಏನು ಬೇಡ, ನಮ್ಮ ನಮ್ದು ಬಿಟ್ಬಿಡಿ, ಆಡಳಿತ ಪಕ್ಷದ ಶಾಸಕರು ಹೇಳ್ತಾರೆ ಅಭಿವೃದ್ಧಿ ಹಣ ಇಲ್ಲ ಅಂತ ಮತ್ತು ಅವರು ದುಡ್ಡು
ಮಂಜು ಫೋಟೋ ಬರತ್ತು.
ಒಂದ್ಸರ ಹೋಗೋ ಮೇಲೆ ಇಡ್ರಿ.
ಕೊಟ್ಟಿದ್ರೆ ಅವ್ರ ಯಾಕೆ ಹೇಳ್ತಾರೆ? ಅಭಿವೃದ್ಧಿಗೆ ಒಂದೂವರೆ ವರ್ಷದಲ್ಲಿ ರಸ್ತೆ ರಿಪೇರಿ ಮಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತೇಳಿ ಆಡಳಿತ ಪಕ್ಷದ ಶಾಸಕರು ಹೇಳುವಾಗ ಅವ್ರಿಗೆ ಉತ್ತರ ಕೊಡಲಿ ಸಿದ್ದರಾಮಯ್ಯ ಫಸ್ಟ್.
ಅಲ್ಲ, ಪ ಆರ್ಥಿಕ ಪರಿಸ್ಥಿತಿ ಏನಾಗಿರ್ಬೋದು ಅಂತ ನಿಮ್
ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದೆ ರೀ. ಅಭಿವೃದ್ಧಿಗೆ ಹಣ ಇಲ್ಲ. ಐವತ್ನಾಲ್ಕು ಸಾವಿರ ಕೋಟಿ ಒಂದು ವರ್ಷದಲ್ಲಿ ಹೆಚ್ಚು ಕಮ್ಮಿ ಅಭಿವೃದ್ಧಿ ಮಾಡೋಕ್ಕಿರುವಂಥ ಹಣ ಅದನ್ನು ಸಂಪೂರ್ಣವಾಗಿ ಅವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಏನು ಗ್ಯಾರಂಟಿ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಆರ್ಥಿಕ ಸಂಕಷ್ಟ ಸಂಪೂರ್ಣವಾಗಿದೆ. ಅದ ಅದರಿಂದನೇ ಇವತ್ತು ಹಾಲಿಗೆ, ನೀರಿಗೆ, ಆಲ್ಕೋಹಾಲ್ಗೆ, ಸ್ಟ್ಯಾಂಪ್ ಪೇಪರ್ಗೆ, ಈ ಮೋಟರ್ ವೆಹಿಕಲ್ಗೆ, ಪೆಟ್ರೋಲ್ ಡೀಸೆಲ್ಗೆ ಎಲ್ಲದರ ಮೇಲೂ ತೆರಿಗೆ ಹಾಕಿದ್ದಾರೆ. ಇನ್ನೂ ತೆರಿಗೆ ಹಾಕ್ತಾರೆ. ಇದನ್ನು ನೋಡಿದರೆ ಸುಮಾರು ನಲವತ್ತು ಸಾವಿರ ಕೋಟಿ ಈ ವರ್ಷದಲ್ಲಿ ಅಧಿಕವಾಗಿರುವಂಥ ತೆರಿಗೆ ರಾಜ್ಯದ ಜನರ ಮೇಲೆ ಭಾರ ಹಾಕಿದ್ದಾರೆ. ಇದೇ ಭಾಳ ಸ್ಪಷ್ಟವಾಗ್ತಿದೆ, ಆರ್ಥಿಕವಾಗಿ ದಿವಾಳಿ ಆಗಿದೆ.
ಇದರಿಂದ ನಮ್ಮ ಕೇಂದ್ರದಿಂದ ಬರೋ
ಎಲ್ಲ ನಮ್ಮ ಕೇಂದ್ರ ಸಚಿವರಾಗಲಿ ಉತ್ತರ ಕೊಟ್ಟಿದ್ದಾರೆ. ಅವರ ಕಾಲದಲ್ಲಿ ಹದಿನಾಲ್ಕನೇ ಹಣಕಾಸಿನಲ್ಲಿ ಏನು ಬಂದಿತ್ತು ಅದಕ್ಕಿಂತ ಒಂದು ಲಕ್ಷ ಕೋಟಿ ಹದಿನೈದನೇ ಹಣಕಾಸಿನಲ್ಲಿ ಬರ್ತಾ ಇದೆ. ಅದನ್ನು ಮರೆಮಾಚುವಂಥದ್ದು, ತಮ್ಮ ತಪ್ಪುಗಳನ್ನು ಮರೆಮಾಚಿ ಕೇಂದ್ರಕ್ಕೆ ಇವತ್ತು ದೋಷ ದೋಷಾರೋಪಣೆ ಮಾಡುತ್ತಿರುವಂಥದ್ದು ಇದೊಂದು ಒಂದು ರೀತಿಯಲ್ಲಿ ತಮ್ಮ ತಪ್ಪನ್ನು ಮುಚ್ಕೊಳ್ಳೋಕೆ ಈ ರೀತಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಂಪೂರ್ಣವಾಗಿ ಹಣಕಾಸಿನ ನಿರ್ವಹಣೆಯಲ್ಲಿ, ಆಡಳಿತದಲ್ಲಿ ಎರಡರಲ್ಲೂ ಸರ್ಕಾರ ವಿಫಲವಾಗಿದೆ.
ಸರ್, ಕಾಂಗ್ರೆಸ್ ಅಲ್ಲಿ ಆಯ್ತು, ಈ ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ಆಂತರಿಕ ಕಚ್ಚಾಟ ಶುರುವಾಗಿದೆ.
ನಿಮ್ಮ ಆಂತರಿಕ ಸಮಸ್ಯೆ ಮುಗಿದುವ ಸರ್?
ಒಂದ್ ಕಡೆ ಯಡಿಯೂರಪ್ಪ ಉತ್ಸವ ಮಾಡ್ತೀವಿ ಅಂತಂದು ರೇಣುಕಾಚಾರ್ಯ ಹೇಳ್ತಾರೆ,
ಇದೆಲ್ಲ ನಮ್ಮ ನಮ್ಮ ನಮ್ಮದೇನು ಭಾಳ ದೊಡ್ಡ ಇದು ಇಲ್ಲ.
ಯತ್ನಾಳ್ ಅವರು,
ಹೈಕಮಾಂಡ್ ಈಗಾಗಲೇ ಅದರ ಬಗ್ಗೆ ವಿಚಾರ ಮಾಡಿದೆ. ಕೆಲವೇ ದಿನಗಳಲ್ಲಿ ಅದು ಸಂಪೂರ್ಣ ಪರಿ ಪರಿಹರಿದೆ.
ಈಶ್ವರಪ್ಪನವರು.
ಈಶ್ವರಪ್ಪನ ಮತ್ತೊಂದು ಬ್ರಿಗೇಡ್ ತಯಾರು ಮಾಡಕಂತಾರೆ ಸರ್.
ಅದ್ರ ಬಗ್ಗೆನೂ ನಾವೆಲ್ಲ ಚಿಂತನೆ ಮಾಡ್ತೀವಿ.